ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ ಗವಾಯಿಯವರ ಮೇಲೆ ಶೂ ಎಸೆಯಲು ಯತ್ನಿಸಿದ ಘಟನೆಯನ್ನ ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಕಾಂಗ್ರೆಸ್ ಎಸ್ಸಿ ಘಟಕ ರಾಜ್ಯಾಧ್ಯಕ್ಷರಾದ ಧರ್ಮಸೇನಾ ಹೇಳಿದ್ದಾರೆ.
ಮೊದಲನೇದಾಗಿ ನಾನು ನಿಮ್ಗೊಂದು thanks ಹೇಳ್ತೀನಿ ಸರ್. ಲಾಸ್ಟ್ ಟೈಮ್ ನಾನು ಯಾವುದೋ ಒಂದು ವಿಚಾರಕ್ಕೆ ಬಂದು ಮಾಧ್ಯಮಗೋಷ್ಠಿ ಮಾಡಿದಾಗ ತಾವು ಮಾಡಿದಂಥ ನ್ಯೂಸ್ ದೆಹಲಿಯವರೆಗೆ ಹೋಗಿತ್ತದು. ನಾನು ಅದನ್ನ ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಚಿಕ್ಕಮಗಳೂರಿಗೆ ನಮ್ಮೆಲ್ಲರಿಗೂ ಕೂಡ ಆ ವಿಚಾರದಲ್ಲೂ ಕೂಡ ಧನ್ಯವಾದ ಹೇಳ್ತೀನಿ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ 2.5 ವರ್ಷಗಳು ಆಗ್ತಾಯಿದೆ ಬಂದು. ಈ 2.5 ವರ್ಷದಲ್ಲಿ ನಾವು ತಮಗೆಲ್ಲ ಗೊತ್ತಿರುವ ಹಾಗೆ ಗ್ಯಾರಂಟಿಗಳ ಮುಖಾಂತರ ಮತದಾರರಿಗೆ ಭರವಸೆಗಳನ್ನು ಈಡೇರಿಸಿದ್ದೀವಿ. ಮತ್ತು ನಮ್ಮ ಪರಿಶಿಷ್ಟ ಜಾತಿಯವರ ಒಂದು ಸಮಾವೇಶ ಚಿತ್ರದುರ್ಗದಲ್ಲಿ ನಡೆದಿತ್ತು ಮಾನ್ಯ ಪರಮೇಶ್ವರ್ ಸಾಹೇಬರ ನೇತೃತ್ವದಲ್ಲಿ ಜನವರಿ 8ನೇ ತಾರೀಕು. ಅಲ್ಲಿ ಕೂಡ 10 ಭರವಸೆಗಳನ್ನು ಕೊಟ್ಟಿದ್ವಿ. ಅದು ಕೂಡ ಅದನ್ನೆಲ್ಲ ಕೂಡ ಪಕ್ಷ ಸರ್ಕಾರ ನೆರವೇರಿಸ್ಕೊಟ್ಟಿದೆ. ಮತ್ತು 50 ಲಕ್ಷ ಇದ್ದಂಥ ಕಾಂಟ್ರಾಕ್ಟ್ ಕೆಲಸಗಳನ್ನು 1 ಕೋಟಿಗೆ ಏರಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. PTCL act ಮುಖಾಂತರ ಇದನ್ಯಾವುದು ನಾವು ಭರವಸೆಗಳು ಕೊಟ್ಟಿರಲಿಲ್ಲ. PTCL ಆ್ಯಕ್ಟನ್ನು ಕೂಡ ಇಂಪ್ಲಿಮೆಂಟೇಷನ್ ಮಾಡೋದು, ದಲಿತರ ಪರಿಶಿಷ್ಟ ಜಾತಿಯವರ ರಕ್ಷಣೆ ಮಾಡ್ತಕ್ಕಂಥ ತಮಗೆಲ್ಲ ಗೊತ್ತಿರುವ ಕಳೆದ ವಾರನೂ ಕೂಡ ಒಂದು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಭೆಯನ್ನು ಕೂಡ ಮಾಡಿದ್ದಾರೆ. ಸೊ ಈ ವಿಚಾರದಲ್ಲಿ ನಾನು ಇವತ್ತು AICC ಅವರು ನಮಗೆ ಒಂದು ವಿಶೇಷವಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದು ನನ್ನ SC department ಅಲ್ಲ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ 34 ಅಂಗಸಂಸ್ಥೆಗಳು, ಮೈನ್ ಕಾಂಗ್ರೆಸ್ ಅಂಗಸಂಸ್ಥೆಗಳು ಸರಿ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ನಮಗೆ AICCಯಿಂದನೇ ಸೂಚನೆ ಇದೆ. ಮತ್ತು ರಾಜ್ಯಾಧ್ಯಕ್ಷರಾದ DK Shivakumar ಸಾಹೇಬರು ಕೂಡ ತಾವೆಲ್ಲರೂ ಕೂಡ ತಮ್ಮ ಪದಾಧಿಕಾರಿಗಳು ನಿಮ್ಮ ಅಭಿಪ್ರಾಯಗಳು ಏನಿದೆ ತಿಳಿಸ್ಕೊಡಿ. ನಿಮಗೆ ಸರ್ಕಾರದ 2.5 ವರ್ಷದ ಕೆಲಸಗಳು ತೃಪ್ತಿ ತಂದಿದೆಯಾ, ನಿಮ್ಮ ಪರಿಸ್ಥಿತಿಗಳು ಏನಿದೆ, ಗ್ಯಾರಂಟಿಗಳು ಅಥವಾ ಸರ್ಕಾರದ ಭರವಸೆಗಳು ನಾವು ಮ್ಯಾನಿಫೆಸ್ಟೋ ಕೊಟ್ಟಿರೋ ಕೆಲಸಗಳು ಆಗ್ತಾ ಇದೆಯಾ, ಸರ್ಕಾರ ಮತ್ತು ಶಾಸಕರುಗಳು ಸಂಸದರುಗಳು ಸೋತಿದ್ರು ಕೂಡ ಅವ್ರು ನಮ್ಮ ಪಕ್ಷದ ಸಂಸದರುಗಳೇ. ಸೊ ಅವರ ಸಹಕಾರಗಳು ಯಾವ ರೀತಿ ಇದೆ ನಿಮಗೆ, ಅದರಲ್ಲಿ ವಿಶೇಷವಾಗಿ ನನಗೆ ವಿಶೇಷವಾದ ಸೂಚನೆ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿನ ಬೆನ್ನೆಲುಬೆನೇ ಪರಿಶಿಷ್ಟ ಜಾತಿಯವರು ಮತದಾರರುಗಳಾಗಿ ಪರಿಶಿಷ್ಟ ಜಾತಿಯವರು.
ಈ ಕೃತ್ಯವನ್ನು ಎಸಗಿರುವ ವಕೀಲ ರಾಕೇಶ್ ಕಿಶೋರ್ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಮೋದಿ ಸರ್ಕಾರದಲ್ಲಿ ನ್ಯಾಯ ಕೊಡುವ ನ್ಯಾಯಾಧೀಶರಿಗೆ ರಕ್ಷಣೆ ಇಲ್ಲವೆಂದರೆ ಸಾಮಾನ್ಯ ಜನರ ಪಾಡೇನು ಎಂದರು.
ಈ ಒಂದು ಕಾರಣದಿಂದ ಈ ಒಂದು ಕಾರಣದಿಂದ ನಾನು ನಮಗೆ ರಾಜ್ಯದಲ್ಲಿ 40 ಜಿಲ್ಲಾ ಕಾಂಗ್ರೆಸ್ ಸಮಿತಿಗಳಿದೆ, 381 ಬ್ಲಾಕ್ ಕಾಂಗ್ರೆಸ್ ಸಮಿತಿ ಇದೆ. ಕೆಲವು ಕಡೆ ನಗರ ಪ್ರದೇಶದಲ್ಲೂ ಕೂಡ ಬ್ಲಾಕ್ ಕಾಂಗ್ರೆಸ್ಗಳಿಂದ ನಾನು 397 ಜನ ಬ್ಲಾಕ್ ಅಧ್ಯಕ್ಷರುಗಳನ್ನು ರಾಜ್ಯದಲ್ಲಿ ನೇಮಕ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಕೆಲವು ಕಾರಣಾಂತರಗಳಿಂದ ಕೆಲವರು ತೀರ್ಕೊಂಡಂಥ ನಮ್ಮ ಅಧ್ಯಕ್ಷರುಗಳು ಇರ್ಬೋದು, ಈ ಕೆಲವು ಸ್ಥಾನಗಳು ಖಾಲಿ ಇರ್ಬೋದು, ಬಿಟ್ಟರೆ ನಾನು ಎಲ್ಲನೂ ಕೂಡ ಕೆಲಸವನ್ನು ಮಾಡ್ತಕ್ಕಂಥದ್ದು ಮಾಡಿದ್ದೀನಿ. ಸೊ ಹಾಗಾಗಿ ಇವತ್ತು ನಾವು ಚಿಕ್ಕಮಗಳೂರಲ್ಲಿ ಕೂಡ ಇದು ಇವತ್ತು 15ನೇ ಜಿಲ್ಲೆ, ಈಗಾಗಲೇ 15 ಜಿಲ್ಲೆಗಳ 14 ಜಿಲ್ಲೆ ನಿನ್ನೆ ಹಾಸನದ್ದು ಮುಗಿಸಿದ್ದೀನಿ. ಇವತ್ತು ಇಲ್ಲಿ ಮಾಡಿ ನಾಳೆ ಉಳಿದಂಥ 25 ಜಿಲ್ಲೆಗಳು ಕೂಡ ಮುಂದಿನ ದಿನದಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಸೊ ಏನು ಅವ್ರು ಏನು ಹೇಳ್ತಾರೆ, ಅವ್ರ ಅಭಿಪ್ರಾಯ ಇದೆ ಏನಿದ್ರು ಕೂಡ ಅವ್ರಿಗೆ ನಮ್ಮ ಪಕ್ಷದ ಪದಾಧಿಕಾರಿಗಳಿಗೆ ನಡೀತಾ ಇರ್ತಕ್ಕಂಥ ಸಭೆ. ನಾವು ಯಾರೂ ಕೂಡ ವೇದಿಕೆ ಎಲ್ಲ ಏನೂ ಮಾಡ್ಕೊಂಡಿಲ್ಲ, ಕೆಳಗಡೆನೆ ಅವರು ಸಮಾನವಾಗಿ ಕೂತ್ಕೊಂಡು ಅವ್ರೇನು ಅವರ ಅಭಿಪ್ರಾಯಗಳಿದೆ, ಏನಾಗ್ತಾಯಿದೆ ಅಂತೇಳಿ. ನನಗೆ ಗೊತ್ತಿರುವ ಹಾಗೆ ಎಲ್ಲ ಕಡೆ ಜಿಲ್ಲಾ ಮಟ್ಟದಲ್ಲಿ ಏನಿದೆಯಪ್ಪ ಅಂತ ಹೇಳಿದ್ರೆ, ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ನಿಗಮ ಮಂಡಳಿಯಲ್ಲೂ ಕೂಡ ನಮಗೆ ಅವಕಾಶಗಳು ಸರಿಯಾದ ದೊಡ್ಡ ಮಟ್ಟದಲ್ಲಿ ಕೊಡ್ತಾ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ಹೇಳಿದ್ವಿ ನಾವು, ವರಿಷ್ಠರ ಗಮನಕ್ಕೆ ತರ್ತೀವಿ. ಈಗೇನು ಕಳೆದ ಬಾರಿ ನಾವು ಯಾರು MLA ಆಸ್ಪಿರೆಂಟ್ಸ್ಗಳಿದ್ರು ಅವ್ರುಗಳಿಗೆ ಅವಕಾಶ ಮಾಡಿಕೊಟ್ರು, MLAಗಳಿಗೆ ಅವಕಾಶ ಮಾಡಿಕೊಟ್ರು. ಸೊ ಹಾಗಾಗಿ ಯಾರೇ ಒಬ್ಬರಿಗೂ ಕೂಡ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಸಮಚಿತ್ತವಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇಲ್ಲೂ ಕೂಡ ಬೆಳಗ್ಗೆಯಿಂದ ನಮ್ಮ ಇದರಲ್ಲೂ ಕೂಡ ರಾಷ್ಟ್ರಾಧ್ಯಕ್ಷರು ಹೊಸದಾಗಿ ಬಂದಿದ್ದಾರೆ ಒಬ್ಬರು, ರಾಜೇಂದ್ರ ಪಾಲ್ ಗೌತಮ್ ಅಂತೇಳಿ. ಅವರು ಮಾನ್ಯ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಪ್ರತಿಯೊಂದು ವಿಚಾರನೂ ಕೂಡ ನಾವು ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಎಸ್ಸಿ ಘಟಕ ಜಿಲ್ಲಾಧ್ಯಕ್ಷರಾದ ಮಲ್ಲೇಸ್ವಾಮಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಹಿರೇಮಗಳೂರು ರಾಮಚಂದ್ರ, ಅನಂತ್, ನೇತ್ರ, ಶಾಂತಕುಮಾರ್ ಉಪಸ್ಥಿತರಿದ್ದರು.